ಕೋಗಿಲೆ ಓ ಕೋಗಿಲೆ, ಯಾವೂರ ಸುದ್ದಿಯ ಹೊತ್ತು ತಂದೆ? ಏ ಕೋಗಿಲೆ ಓ ಕೋಗಿಲೆ, ಏನೇನು ಆಸೆಯ ಹೊತ್ತು ತಂದೆ? ನಮ್ಮೂರ ಹಮ್ಮೀರ ನೀನು ಹಾಡುವ ಹಾಡಿಗೆ ಮಾತು ತಂದೆ, ಮಾತಿಗೂ ರಾಗಕ್ಕೂ ನೀನು ಹಾಕುವ ಗಂಟಲ್ಲಿ ಸೇರ ಬಂದೆ. ಹಾಡಯ್ಯ ನಮ್ಮೂರ ಹಮ್ಮೀರನೇ. ಕೋಗಿಲೆ ಓ ಕೋಗಿಲೆ, ಯಾವೂರ ಸುದ್ದಿಯ ಹೊತ್ತು ತಂದೆ? ಕೋಗಿಲೆ ಓ ಕೋಗಿಲೆ, ಏನೇನು ಆಸೆಯ ಹೊತ್ತು ತಂದೆ? ಹಸ್ತದ ಊರಲ್ಲಿ ಕೈ ಇಟ್ಟರೆ ಮಯೂರಲ್ಲಿ ಹೊಯ್ ರೋಮಾಂಚವೇ, ಸೊಂಟದ ಹಳ್ಳಿಲಿ ತೋಳಿಟ್ಟರೆ ಕಾಲೂರಲ್ಲಿ ಅಹ ರಂಗೋಲಿಯೇ, ಮಲ್ಲಿಗೆ ಊರಲ್ಲಿ ಮೂಗಿಟ್ಟರೆ ಕಣ್ಣೂರಲ್ಲಿ ಅಹ ಆನಂದವು, ಕಣ್ಣಿನ ಪಟ್ಟಕ್ಕೆ ಕಣ್ಣಿಟ್ಟರೆ ಹುಬ್ಬೂರಲ್ಲಿ ಅಯ್ಯೋ ನಾಚಿಕೆಯೋ, ಕೆನ್ನೆಯ ದಿನ್ನೇಲಿ ಬರಿ ಸಂಜೆನಾ, ಬಾಯೂರ ಏರೀಲಿ ಬರಿ ಜೇನಿನ, ಗುಂಡಿಗೆಯ ಊರು ಗುಡ್ಡಗಳ ಕೆಳಗಿದೆ, ಮಂಡಿಗೆಯ ಪೇಟೆ ಸಂತೆಯಂತೆ ಒಳಗಿದೆ, ಗುಂಡಿಗೆ ಸಂತೆಯ ಪೋರಿ ಮಾರಲು ಇಲ್ಲಿಗೆ ಏನು ತಂದೆ? ನಮ್ಮೂರ ಹಮ್ಮೀರ ನೀನು ಹಾಡುವ ಹಾಡಿಗೆ ಮುತ್ತು ತಂದೆ. ಹಾಡಲೆ ಹಾಡಲೆ ಕೋಗಿಲೆಯ ಕೋಗಿಲೆ ಕೋಗಿಲೆ, ಯಾವೂರ ಸುದ್ದಿಯ ಹೊತ್ತು ತಂದೆ? ಕೋಗಿಲೆ ಓಹೋ ಕೋಗಿಲೆ, ಏನೇನು ಆಸೆಯ ಹೊತ್ತು ತಂದೆ? ನಮ್ಮೂರ ಹಮ್ಮೀರ ನಿಮ್ಮೂರಿನ ಸುದ್ದಿಯನ್ನ ನಂಗೆ ತಾರ, ಮೀಸೆಯು ಮೆಚ್ಚುವ ಹೆಣ್ಣಿದ್ದರೆ ನೋಡುತ್ತಾರ, ಇಲ್ಲಿ ಮೆಚ್ಚುತ್ತಾರ. ಊರಿಗೂ ಕೇರಿಗೂ ನಂಜಾಗದ ಹಣ್ಣಾದರೆ ತಿನ್ನುತ್ತಾರೆ, ಕನ್ನಡ ಮಣ್ಣಿನ ಹೆಣ್ಣಾದರೂ ಪ್ರಾಣವನ್ನೇ ಅಹ ನೀಡುತ್ತಾರೆ. ಕಾವೇರಿ ನೀರಂತೆ ತಿಳಿ ಜನವೇನ, ಪ್ರೀತಿಗೆ ತೌರೂರು ಕರುನಾಡೇನ, ಮುಟ್ಟಿದರೆ ಗಂಧ ತಟ್ಟಿದರೆ ದಂತವೇ, ಮಂಡ್ಯದ ಗಂಡು ಹೋಲಿದರೆ ಸ್ವಂತವೇ. ನಮ್ಮೂರ ಹಮ್ಮೀರ ನೀನು ಹಾಡುವ ಹಾಡಿಗೆ ನನ್ನ ತಂದೆ, ಮಾತಿಗೂ ರಾಗಕ್ಕೆ ನಾನು ಹಾಕುವ ಗಂಟಲಿ ನೀನು ಬಿದ್ದೆ. ಹಾಡೆಯ ನಮ್ಮೂರ ಹಮ್ಮೀರನೇ. ಕೋಗಿಲೆ ಓ ಕೋಗಿಲೆ, ಏನೇನು ಆಸೆಯ ಹೊತ್ತು ತಂದೆ? ನಮ್ಮೂರ ಹಮ್ಮೀರ ನೀನು ಹಾಡುವ ಹಾಡಿಗೆ ನನ್ನ ತಂದೆ, ಮಾತಿಗೂ ರಾಗಕ್ಕೂ ನಾನು ಹಾಕುವ ಗಂಟಲಿ ನೀನು ಬಿದ್ದೆ. ಲಾಲ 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 ಲಾಲ. ಧನ್ಯವಾದಗಳು.